ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸ್ತೋತ್ರಗಳ ಸ್ಪರ್ಧೆ. ನಗರದ ಕೋಟೆ ಪ್ರದೇಶದಲ್ಲಿನ ಶ್ರೀ ಶಂಕರಾಚಾರ್ಯರ ಸೇವಾ ಸಮಿತಿ ನೇತೃತ್ವದಲ್ಲಿ ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಶಂಕರಾಚಾರ್ಯರು ರಚಿಸಿದ ವಿವಿಧ ಸ್ತೋತ್ರಗಳ ಪಾರಾಯಣ ಸ್ಪರ್ಧೆ ಗುರುವಾರದಂದು ಜರುಗಿತು. ಗಂಗಾವತಿ, ಕೊಪ್ಪಳ, ಕುಕನೂರು ಸೇರಿದಂತೆ ಜಿಲ್ಲೆಯ ನಾನಾ ಭಾಗಗಳಿಂದ ಅಪಾರ ಮಕ್ಕಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ಇದೇ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ, ಇತರೆ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಗಂಗಾವತಿ ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶೃಂಗೇರಿಯ ಜಗದ್ಗುರುಗಳ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವ ಆಚರಣೆ ಹಾಗೂ ಶ್ರೀ ಶಂಕರಾಚಾರ್ಯರ ಜಯಂತಿ ಪ್ರಯುಕ್ತ ಶಂಕರ ತತ್ವ ಸಂದೇಶ ಅನ್ವಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಮಕ್ಕಳಿಗೆ ಬಾಲ್ಯದಿಂದಲೇ ಧಾರ್ಮಿಕ ಮನೋಭಾವನೆಗಳು ಬೆಳೆಸುವುದು, ಗುಣಮಟ್ಟದ ಸಂಸ್ಕಾರ ಬೆಳೆಸುವುದು ಕರ್ತವ್ಯ ಎಂದರು. ಕೊಪ್ಪಳ ಸೇವಾ ಸಂಸ್ಥೆಯ ಮುಖ್ಯಸ್ಥ ಮಾಲಿನಿ ಮಾತನಾಡಿ, ಶೃಂಗೇರಿ ಉಭಯ ಗುರುಗಳ ಅನುಗ್ರಹ ಮೇರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಬಾಲ್ಯದಲ್ಲಿ ಮಕ್ಕಳಿಗೆ ಧಾರ್ಮಿಕ ಆಚರಣೆಯ ಮಹತ್ವ ತಿಳಿಸುವುದರ ಮೂಲಕ ಸನ್ಮಾರ್ಗದತ್ತ ನಡೆಯಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಿಜವಾಗ್ಲೂ ಸುಮಾರು 10 ವರ್ಷಗಳ ಮೇಲೆ ನಾನು 6 ತಾಸು ಒಂದು ಕಡೆ ಕೂತಿದ್ದು ಇವತ್ತೇ ಮೊದಲ ದಿವಸ. ನನಗೆ ಸಂತೋಷ ಹೆಂಗಾಯಿತು ಅಂತಂದರೆ, ಒಂದರ ನಂತರ ಒಂದು ಕಾರ್ಯಕ್ರಮಗಳು ಬಂದ್ಕೊತ ಹೋದಂಗೆಲ್ಲ ಕುತೂಹಲ ಜಾಸ್ತಿ ಆಗ್ತಾ ಬಂತು. ಪಾರ್ಟಿಸಿಪೆಂಟು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಬೋದ್ರ ಮೇಲೆ ಬಂತು. ಇಷ್ಟು ಸುಮಾರು 5, 6, 7 ಗಂಟೆಗಳ ಕಾಲ ಅತ್ಯಂತ ಪೇಷನ್ಸ್ನಿಂದ ನೀವೆಲ್ಲ ಇಂಟ್ರೆಸ್ಟಾಗಿ ಪಾರ್ಟಿಸಿಪೇಟ್ ಮಾಡಿರಲ್ಲ, ಅದಕ್ಕಾಗಿ ಮೊದಲಿಗೆ ನಿಮಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡಬೇಕು. ಯಾಕಂದರೆ ಒಂದು ಸುಮಾರು 115 ವರ್ಷಗಳ ಕಾಲ ನಡೆದಂಥ ಈ ಶಂಕರ ಜಯಂತ್ಯೋತ್ಸವ ಕೊಪ್ಪಳದಲ್ಲಿ ಆ ತಳಹದಿ ನೆಟ್ವರ್ಕ್ ಯಾವ ರೀತಿ ಆಗಿದೆ ಅನ್ನೋದಕ್ಕೆ ಇದೇ ಸ್ಪಷ್ಟ ನಿದರ್ಶನ ಅಂತಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇದಕ್ಕಿಂತ ಹೆಚ್ಚಿಗೆ ಏನೂ ಇಲ್ಲ. ಅವ್ರ ಪೇಷನ್ಸು, ಮಾಲಿನಿಯವರು ಡಾಕ್ಟರ್ ಮಾಲಿನಿ ಪೇಷನ್ಸು, ನಿಮ್ಮೆಲ್ಲರ ಅತ್ಯುತ್ಸಾಹ, ಇವನ್ನೆಲ್ಲ ನೋಡ್ತಾ ಇದ್ದರೆ ನಾವು ಮುಂದೆ ಒಂದು ದಿವಸ ಗಂಗಾವತಿಯಲ್ಲಿ ಮಾಡ್ಬೋದೇನೋ, ಈ ರೀತಿ ನಾವು ಒಂದು ಸ್ವಲ್ಪ ಪ್ರಯತ್ನ ಪಟ್ಟು ಇವ್ರ ಜೊತೆಗೆ ನಮ್ಮ ಜೊತೆಗಿದ್ದು ಅವ್ರನ್ನ ಕರ್ಕೊಂಡು ಬಂದು ಟ್ರೈನಿಂಗ್ ತೊಗೊಂಡು ಮಾಡ್ಬೋದೇನೋ ಅಂತ ಅನಿಸ್ತದೆ. ಇದು ಉತ್ಪ್ರೇಕ್ಷೆ ಅಲ್ಲ, ನಿಜವಾಗ್ಲೂ ನಮ್ಮ ಮನಸ್ಸಿಗೆ ಬಹಳ ಸಂತೋಷ ಆಗಿದೆ. ನಮಗೆ ಮಾಘ ಮಾಸದಲ್ಲಿ ನನಗನ್ಸಿದ ಮಟ್ಟಿಗೆ ಗುರುಗಳು ನಮ್ಮ ಕಡೆ ಬರ್ತಾ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮಾಘ ಮಾಸದಲ್ಲಿ ತಡಸದಲ್ಲಿ 4 ಆಮ್ನಾಯ ಪೀಠಗಳ ಪೀಠಾಧಿಪತಿಗಳ ಜೊತೆಗೆ ನಮ್ಮ ಗುರುಗಳಿರ್ತಾರೆ. ಅದೇ ಹೊತ್ತಿನಲ್ಲಿ ಜಮಖಂಡಿ, ಬಾಗಲಕೋಟೆ ಮತ್ತು ನವಲಗುಂದ ಮಠಗಳ ಕುಂಭಾಭಿಷೇಕ ಕೂಡ ಆಗ್ತದೆ. ಅದು ದಿವಸ ಮಾತ್ರ ಇನ್ನೂ ತಿಳಿಸಿಲ್ಲ. ಯಾವಾಗ ಗುರುಗಳು ತಿಳಿಸ್ತಾರ ಆವಾಗ ನಮ್ಮದೊಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಆ ಒಂದು ಸಂದರ್ಭದಲ್ಲಿ ನಿಮ್ಮ ಕೊಪ್ಪಳದ ಶೃಂಗೇರಿ ಮಠದ ಭೂಮಿ ಪೂಜೆಯನ್ನು ಮಾಡಿದರೆ ಬಹಳ ಚೆನ್ನಾಗಿ ಆಗ್ತದೆ ಅಂತ ಅನ್ಕೋತೀನಿ. ಯಾಕಂದರೆ ಸುಮಾರು ಇನ್ನೂ 8 ತಿಂಗಳ ಕಾಲ ಇದೆ. ಅವರು ನಮ್ಮ ಸ್ವಾಮಿಗಳು ನಾನು ಮಾಘ ಮಾಸಕ್ಕೆ ತಡಸಕ್ಕೆ ಬರೋದು ಗ್ಯಾರಂಟಿ, ನೀವು ಹೇಳಬೇಡ್ರಿ ಅಂತ ಹೇಳ್ಬಿಟ್ಟಾರೆ. ಅಷ್ಟು ಗ್ಯಾರಂಟಿ ಆದಮೇಲೆ ಮೂರು ಮಠಗಳ ನಿನ್ನೆ ಮೊನ್ನೆ ನಾವೊಂದು 2 ಮಠಗಳಿಗೆ ಹೋಗಿ ಬಂದ್ವಿ. ಜಮಖಂಡಿ ಆಯಿತು, ಬಾಗಲಕೋಟೆ ಆಯಿತು, ನವಲಗುಂದ ಆಯಿತು, ಅವೆಲ್ಲ ರೆಡಿ ಆಗಿಬಿಟ್ಟವೆ. ಈಗ ಬರೀ ಗೋಪುರ ಅಷ್ಟೇ ನಿರ್ಮಾಣ ಉಳಿದದ. ಕುಂಭಾಭಿಷೇಕ ಅಂತಂದರೆ ಗುರುಗಳು 100% ಆಗಿ ಬರ್ತಾರೆ. ಆ ಹೊತ್ತಿಗೆ ಕೊಪ್ಪಳದ ಒಂದು ಶಂಕರ ಮಠದ ಶಂಕುಸ್ಥಾಪನೆ ಭೂಮಿ ಪೂಜೆ ಆದರೆ ಭಾಳ ಸಂತೋಷ ಅಂತಂದು ಅಂತೀನಿ. ನಿಮ್ಮ ಜೊತೆ ಕೂಡ ನಾನು ಇದರಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ದಿವಸ ಲೇಟ್ ಆಗಿದೆಯಲ್ಲ, ಇನ್ನೂ ದಯವಿಟ್ಟು ಲೇಟ್ ಮಾಡಬೇಡ್ರಿ. ಆದಷ್ಟು ಪ್ರಯತ್ನ ಪಟ್ಟು ಗುರುಗಳು ಬರೋಷ್ಟೊತ್ತಿಗೆ ಭೂಮಿ ಪೂಜೆ ನೆರವೇರು ಮಾಡಬೇಕಂತ ಸಂಕಲ್ಪ ಮಾಡಿರಿ. ಒಂದು ದಿವಸ ಬಾದ್ಲಿಗೆ ಹೇಳಿದ್ದೆ, ಅದು ಅಲ್ಲಿ ಹೋಗಿ ಸ್ತೋತ್ರಗಳ ಶಂಕರ ಸ್ತೋತ್ರಗಳನ್ನು ಪಠಿಸ್ರಿ. ನಿಜವಾಗ್ಲೂ ಅಲ್ಲಿ ಪಾಸಿಟಿವ್ ಎನರ್ಜಿ ಉತ್ಪತ್ತಿ ಆಯಿತು ಅಂತಂದರೆ ಮುಂದಿನ ದಿನಾಂಕ ಗೊತ್ತಾಗ್ತಂತಂದು. ಈಗ ದಿನಾಂಕ ಗುರುಗಳು ಹೇಳ್ಯಾರ, ಅದನ್ನು ನೀವು ಪ್ರತಿ ವಾರ 15 ದಿವಸಕ್ಕೆ 20 ದಿವಸಕ್ಕೆ ಒಂದ್ಸಲ ಹೋಗಿ ಮಾಡ್ಕೊಂಡು ಬಂದರೆ ಅಲ್ಲಿ ಇನ್ನೂ ತಮ್ಮ ಪಾಸಿಟಿವ್ ಎನರ್ಜಿ ಹೆಚ್ಚಿಗೆ ಆಯಿತು ಅಂತಂದರೆ ಆದಷ್ಟು ಜಲ್ದಿ ಗುರುಗಳೇ ಹೇಳಿ ಮಾಡಿಸ್ಬೋದು, ಗುರುಗಳ ರೆಪ್ರೆಸೆಂಟೇಟಿವ್ ಇಲ್ಲಿ ಬರ್ಬೋದು ಎಂಬ ಅಭಿಲಾಷೆ ನಮ್ಮದು. ನೋಡ್ರಿ, ಇದು ನಿಮ್ಗೆ ಬಿಟ್ಟಿದ್ದದ. ಕೊಪ್ಪಳದಲ್ಲಿ 400 ಶಂಕರ ಮಠದ ಅನುಯಾಯಿಗಳಿದ್ದು ಇನ್ನೂ ಶಂಕರ ಮಠ ಪ್ರಾರಂಭ ಆಗಲಿಕ್ಕೆ ಮೀನಮೇಷ ಆಗ್ತದಂತಂದರೆ ಸ್ವಲ್ಪ ಬೇಜಾರಾಗ್ತದೆ. ಆದಷ್ಟು ತೀವ್ರವಾಗಿ ಬದುಕಿ ಬಂಧುಗಳು ಇನ್ನೂ ಬೇಕಾದಂಥ ನಿವೇಶನ ಕೊಡ್ತಾರೆ. ನೀವೆಲ್ಲ ಮನಸ್ಸು ಮಾಡಿದ್ರೆ ಯಾವ ಮಾಡಿ ಅಂತ ಗಂಗಾವತಿ ಬಂದಾಗ ನಾವೊಂದು ಸಂಕಲ್ಪ ಮಾಡೀವಿ. ನಮ್ಮಲ್ಲಿ ನೀಲಾವ್ರು ಅಂತಂದಿದ್ದಾರೆ, ಡಾಕ್ಟರ್ ನೀಲಾವ್ರು ಅಂತಂದು. ಅವರು ಪ್ರತಿ ದಿವಸ ಕನಿಷ್ಠ 10 ಜನರಿಗೆ ಸೌಂದರ್ಯಲಹರಿ ಪಾರಾಯಣ ಪಾಠ ಮಾಡ್ತಾರೆ. ಗಂಗಾವತಿಯ 500 ಗುರುಗಳು ಕಳಿಸ್ತಾರೆ ಅಂದ್ರೆ 800 ಜನಕ್ಕೆ ಅವರು ಗುರುಗಳು. ಅಂತ ಗುರುವಿಗೆ ಶಿಷ್ಯ ನಮ್ಮ ಸುವರ್ಣ. ನೀವು ನೋಡಿದ್ರಿ ಸುವರ್ಣ ಹೆಂಗ ತಯಾರಾಗ್ಯಾಳ ಅಂತಂದ್ರೆ, ನಮ್ಮ ಸಹೋದರಿ ಸುವರ್ಣ ಅಂತಂದ್ರೆ ಅಂಥವ್ರು ಎಷ್ಟು ತಯಾರಾಗಿರ್ಬಹುದು. ಗುರುಗಳು ಬಂದಾಗ ಸೌಂದರ್ಯಲಹರಿ ಪಾರಾಯಣ ನಾವು ಮಾಡಬೇಕು ಅನ್ನೋದೊಂದು ಇಚ್ಛೆ ಇಟ್ಕೊಂಡೇವಿ. ಅದು ಒಂದು ಇಚ್ಛೆ ಪೂರ್ಣ ಆಯಿತು ಅಂತಂದರೆ ನಾವು ಸಾರ್ಥಕ ಆದಂಗೆ ಆಗ್ತದೆ. ಈ ಇವತ್ತಿನ ಇಷ್ಟೊತ್ತನ ನೋಡಿ ಭಾಳ ಸಂತೋಷ ಆಯಿತು. ಇದನ್ನು ನಾವು ಕೂಡ ಗಂಗಾವತಿಯಲ್ಲಿ ಅಳವಡಿಸ್ಕೋಬೇಕು ಎಂಬ ಇಚ್ಛೆ ಇದಕ್ಕೆಲ್ಲ ಅನುಮತಿ ಕೊಟ್ಟರೆ ಖಂಡಿತವಾಗಿಯೂ ನಾವು ಮಾಡ್ತೀವಿ. ಮತ್ತೊಂದು ಸಾರಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು.
ಅದರೊಳಗೆ ನಮ್ಮ ಕೊಪ್ಪಳ ಜಿಲ್ಲೆಯದು ಬಹಳ ವಿಶೇಷದ. ನಮ್ದು ಶತಮಾನ ಕಂಡಂತಹ ಶಂಕರ ಜಯಂತಿ ಉತ್ಸವ. ಇದು ಕೇವಲ 5 ವರ್ಷ 6 ವರ್ಷದಿಂದ ಮಾಡ್ಲಿಕ್ಕಂಥ ಉತ್ಸವ ಅಲ್ಲ. ಇದನ್ನ ಈ ಮಟ್ಟಕ್ಕೆ ಇದು ಬೆಳಿಬೇಕಂದ್ರ ಪೂರ್ವಜರು ಬಹಳ ಕಷ್ಟಪಟ್ಟು ನಮಗ ಬಡಿಸಿದ ಎಲೆಯನ್ನು ಇಟ್ಟು ಹೋಗ್ಯಾರ. ಅವರು ಎಲ್ಲ ಅದಕ್ಕೆ ಕಷ್ಟಪಟ್ಟು ನಮಗ್ ಬಹಳ ಸರಳ ಮಾಡ್ಯಾರ. ನಮಗ ಪ್ರತಿಯೊಂದಕ್ಕೂ ವಾಹನ ವ್ಯವಸ್ಥೆ ಇರ್ತಾವ. ಅವರು ನಡ್ಕೋತ ಹೋಗಿ ವಂತಿಗೆಯನ್ನ ತಗೊಂಡು ಬಂದ ಆಚರಣೆ ಮಾಡಿದಂಥ, ಮನೆ ಮನೆ ಒಳಗೆ ಅಡಿಗೆ ಮಾಡಿ, ಮನೆ ಮನೆ ಒಳಗೆ ಎಲೆ ಊಟಕ್ಕೆ ಎಲೆ ಹಾಕಿ ಮಾಡಿ ಕಷ್ಟಪಟ್ಟ ಮಾಡಿದಂಥ ಶಂಕರ ಜಯಂತಿ ಈಗ ನಾವು ಬಹಳ ಅನಾಯಾಸವಾಗಿ ಅಷ್ಟು ವಿಜೃಂಭಣೆಯಿಂದ ಮಾಡಲಿಕ್ಕೆ ನಮ್ಗೆ ಸಾಧ್ಯ ಆಗ್ಯದ. ಇದನ್ನ ನಾವು ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಹಿಂದೂ ಸನಾತನ ಧರ್ಮ ಉಳಿಬೇಕು, ಬೆಳಿಬೇಕು ಅನ್ನೋದಕ್ಕೆ ನಾವು ಶಾಂಕರ ತತ್ವ ಪ್ರಸಾರ ಅಭಿಯಾನ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ವತಿಯಿಂದ ಹಾಗೂ ಕೊಪ್ಪಳ ಶಂಕರ ಸೇವಾ ಸಮಿತಿ ವತಿಯಿಂದ ನಾವು ಪ್ರತಿ ವರ್ಷ ಇದನ್ನ ಕೇವಲ ಕೊಪ್ಪಳಕ್ಕೆ ಸೀಮಿತವಾಗಿ ನಾವು ಸ್ಪರ್ಧೆಗಳನ್ನ ಆಚರಿಸ್ತಿದ್ವಿ, ಆಯೋಜಿಸ್ತಿದ್ವಿ. ಈ ವರ್ಷ ನಮಗೊಂದು ಶೃಂಗೇರಿಯಿಂದನ ಆಜ್ಞೆ ಬಂತು, ಇದು ಜಿಲ್ಲೆಗೆ ಸೀಮಿತ ಆಗಬೇಕು, ಕೇವಲ ಕೊಪ್ಪಳಕ್ಕೆ ಸೀಮಿತ ಆಗಬಾರ್ದು. ಜಿಲ್ಲೆಯ ಎಲ್ಲ ಕೇಂದ್ರಗಳನ್ನು ಒಗ್ಗೂಡಿಸ್ಕೊಂಡು ನೀವು ಕೇಂದ್ರ ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಇದು ನಡಿಬೇಕು ಅಂತ ಹೇಳಿ ನಾವು ಇವತ್ತಿನವರೆಗೂ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದಿಂದ ಬಂದಂತಿರುವುದಿಲ್ಲ. ನಾವು ಕೊಪ್ಪಳ ಜಿಲ್ಲೆಯವರು ಯಾವತ್ತು ಶಿಸ್ತಿನ ಸಿಪಾಯಿಗಳಂತ ಹೆಸರು ತಗೊಂಡು ಬಂದೀವಿ ನಾವು ಉಭಯ ಜಗದ್ಗುರುಗಳಿಂದ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ. ಎಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಾವು ಈ ಕಾರ್ಯಕ್ರಮವನ್ನ 4 ಸ್ಪರ್ಧೆಗಳನ್ನಾಗಿ ಆಯೋಜಿಸಿದ್ವಿ. ಗುರುದೇವತಾ ಭಜನ ಮಂಜರಿಯ ಸ್ಪರ್ಧೆ ಅದು ಮೊದಲಿಗೆ ಆಗ್ತದೆ, ನಂತರ ಸೌಂದರ್ಯ ಲಹರಿ ಸ್ಪರ್ಧೆ ಆಗ್ತದೆ, ಆಮೇಲೆ ಭೋಜನ ವಿರಾಮ, ಅದಾದ್ಮೇಲೆ ಮಕ್ಕಳಿಗಾಗಿ ಶಾಂಕರ ವಿರಚಿತ ಸ್ತೋತ್ರಗಳ ಸ್ಪರ್ಧೆ, ನಂತರ ರಸಪ್ರಶ್ನೆ ಕಾರ್ಯಕ್ರಮ, ಸಾಯಂಕಾಲ ಅದೇ ಕೊನೆ ಕಾರ್ಯಕ್ರಮ. ಈಗ ನಾವೆಲ್ಲರೂ ಕಾಯ್ತಾ ಇರುವಂತಹ ಗುರುದೇವತಾ ಭಜನ ಮಂಜರಿಯ ಸ್ಪರ್ಧೆ. ಅದಕ್ಕಿಂತ ಮೊದಲು ಎಲ್ಲರೂ ಏಕಶ್ಲೋಕಿ ಕಿಂಜ್ಯೋತಿಸ್ತವ ಹೇಳ್ಕೊಂಡು, ಆಮೇಲೆ ಬಿರುದಾವಳಿ, ನಂತರ ಶ್ರೀ ಗುರೋಪಾಹಿಮ, ಆಮೇಲೆ ಭಜನೆಗೆ ಪ್ರಾರಂಭ ಮಾಡೋಣ. ಇದನ್ನ ಎಲ್ಲರೂ ಕೂತಲ್ಲೇ ಹೇಳ್ಕೊಂಡು ನಂತರ ಭಜನೆಯನ್ನ ತಂಡವನ್ನು ನಾವು ಕರಿತೀವಿ. ಅದಕ್ಕೆ ನಿರ್ಣಾಯಕರು ಬಂದಾರ. ಈ ಒಂದು ಭಜನಾ ಸ್ಪರ್ಧೆಗೆ ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವು ಎಲ್ಲ ಟೀಮಿನವರು ಸರಿಯಾಗಿ ಕೇಳಿಸ್ಕೊಳ್ರಿ. ನಾನು ಕೇಳಿಸ್ಕೊಳ್ಳಿಲ್ಲ, ನಾನು ಮಾಡಲಿಲ್ಲ ಅಂತೇಳಿ ಆಮೇಲೆ ಇಲ್ಲೇ ಯಾರು ಗೆದ್ರು ನಾವೇ, ಗೆದ್ರು ನಾವೇ, ಸೋತ್ರು ನಾವೇ. ಇಲ್ಲಿ ಬಂದು ಕೂತಾಗ ಏನ ತಳಮಳ ಆಗ್ತಿರ್ತದ ಅನ್ನೋದು ಆ ಕೂತ ಟೀಮಿಗೆ ಗೊತ್ತಿರ್ತದೆ. ಅವಾಗ ಒಂದ್ ಚೂರು ಚಾರು ತಪ್ಪುಗಳು ಆಗ್ತಿರ್ತಾವ. ಅಲ್ಲಿ ಕೂತವ್ರು ನೋಡ್ ನಾವು ಮಾಡಿದ್ದಿಲ್ಲ, ಇವ್ರು ಹಿಂಗ್ ಮಾಡಿದ್ರು, ಈ ಜಜ್ಮೆಂಟ್ನ ಯಾರು ಮಾಡಬೇಡ್ರಿ. ಜಡ್ಜಸ್ಗಂತ ನಾವು ಕರ್ಸೀವಿ, ಅವ್ರು ಜಜ್ಮೆಂಟ್ ಕೊಡ್ತಾರ, ನೀವ್ಯಾರು ಜಡ್ಜ್ ಮಾಡಬೇಡ್ರಿ ಯಾರನ್ನು. ಆಮೇಲೆ ಯಾವುದೇ ಟೀಮಿನ ತಪ್ಪುಗಳನ್ನ ಇನ್ನೊಂದು ಟೀಮಿನವರು ಮಾತ್ರ ದಯಮಾಡಿ ಕಂಡು ಹಿಡಿಲಿಕ್ಕೆ ಹೋಗ್ಬೇಡ್ರಿ. ನೀವು ಒಬ್ಬರದು ಒಂದು ಕಂಡು ಹಿಡಿದ್ರೆ ನೀವು 10 ಎಣಸೋಷ್ಟು ಸಾಮರ್ಥ್ಯ ಇದ್ದವಳು ಇನ್ನೊಬ್ರು ಇರ್ತಾರೆ. ಅದಕ್ಕೆ ಯಾವ ಟೀಮಿನ ತಪ್ಪುಗಳನ್ನು ಎಣಿಸ್ಬೇಡ್ರಿ. ಆ ಮಾರ್ಕ್ಸ್ ಕೊಡ್ಲಿಕ್ಕೆ ನಾವು ನಿರ್ಣಾಯಕರನ್ನಂತ ಕರೆದೀವಿ, ಅವ್ರು ಕೊಡ್ತಾರೆ. ಅದಕ್ಕೆಲ್ಲ ಈ ಒಂದು ಸಂಗೀತ ಭಜನಾ ಸ್ಪರ್ಧೆಯ ರೂಲ್ಸ್ ಏನೇನಂತ ನನ್ನ ಅಕ್ಕ ಗಂಗುಶಾಸ್ತ್ರಿ ಅವ್ರು ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.
ವಿಧುಶೇಖರ ಭಾರತಿಂ. ಆದಿಗುರು ಶಂಕರಾಚಾರ್ಯರ ಶಿಷ್ಯರಾದ ತೋಟಕಾಚಾರ್ಯರು ಬರೆದ ತೋಟಕಾಷ್ಟಕವನ್ನು ನಾನು ಈಗ ಹೇಳುತ್ತೇನೆ. ವಿದಿತಾಖಿಲ ಶಾಸ್ತ್ರ ಸುಧಾ ಜಲದೆ ಮಹಿತೋಪನಿಷತ್ ಕಥಿತಾರ್ಥನಿಧೆ ಹೃದಯೇ ಕಲಯೇ ವಿಮಲಂ ಚರಣಂ ಭವ ಶಂಕರ ದೇಶಿಕ ಮೇ ಶರಣಂ. ಕರುಣಾಪರು
ತೇಜೋನಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ. ನ ಚ ಪ್ರಾಣ ನ ವಾ ಸಪ್ತಧಾತುರ್ನ ವಾ ಪಂಚಕೋಶ ನ ವಾ ಪಾಣಿಪಾದಂ ನ ಚೋಪಸ್ಥಪಾಯು ಚಿದಾನಂದರೂಪ ಶಿವೋಹಂ.
ಮನೋಹರ ಜ್ಞಾನಮೂರ್ತಿ ಸಾಧನಂ ವಿಚಿತ್ರ ಪುಣ್ಯವರ್ಧನಂ ಶೋಕಮೋಹ.
ಮಂಬುರುವಾಕ್ಷಿ ಮಾಮೀಡೆ ಗೌರಿ ಮಂಬ ಮಂಬುರುವಾಕ್ಷಿ ಮಾಮೀಡೆ ಧ್ಯಾನ ಸಮಾಧಿ ವಾಣ್ಯಾಂ ನಿತ್ಯಂ ಚಿತ್ತೆ ನಿರ್ವೃತಿ ಕಾಷ್ಠಾಂ ಕಲಯಂತಿ.
ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರುರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಕಲತ್ರಂ ಧನಂ ಪುತ್ರಪೌತ್ರಾದಿ ಸರ್ವಂ ಗೃಹಂ ಬಾಂಧವಂ ಸರ್ವಮೇತದ್ವಿಜಾತಂ. ಮನಶ್ಚೇನ ಲಗ್ನಂ ಗುರುರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಷಡಂಗಾದಿವೇದೋ ಮುಖೇ ಶಸ್ತ್ರವಿದ್ಯ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ. ಮನಶ್ಚೇನ ಲಗ್ನಂ ಗುರುರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ವಿದೇಶೇ मान्य स्वदेशेषु धन्य सदाचार्यवीतेषु मातो न चान्यः।
ನಾನು ಗಂಗಾವತಿಯಿಂದ ಬಂದಿದ್ದೇನೆ. ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾರತೀಕೃತಂ ವಂದೇ ಭಗವಂತಂ ಪುನಃ ಪುನಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿಂ. ಆದಿಗುರು ಶಂಕರಾಚಾರ್ಯರ ಶಿಷ್ಯರಾದ ತೋಟಕಾಚಾರ್ಯರು ಬರೆದ ತೋಟಕಾಷ್ಟಕವನ್ನು ನಾನು ಈಗ ಹೇಳುತ್ತೇನೆ. ವಿದಿತಾಖಿಲ ಶಾಸ್ತ್ರ ಸುಧಾ ಜಲದೆ ಮಹಿತೋಪನಿಷತ್ ಕಥಿತಾರ್ಥನಿಧೆ ಹೃದಯೇ ಕಲಯೇ ವಿಮಲಂ ಚರಣಂ ಭವ ಶಂಕರ ದೇಶಿಕ ಮೇ ಶರಣಂ. ಕರುಣಾವರುಣಾಲಯ ಪಾಲಯ ಮಾಂ ಭವಸಾಗರ ದುಃಖ ವಿದೋನರುತಂ ರಚಿತಾಖಿಲ ದರ್ಶನ ತತ್ವವಿದಂ ಭವ ಶಂಕರ ದೇಶಿಕ ಮೇ ಶರಣಂ. ಭವತಾ ಜನತಾ ಸುಹಿತಾ ಭವಿತಾ ನಿಜಬೋಧ ವಿಚಾರಣ ಚಾರುಮತೆ ಅತಿಥಿ ಕಲಿತಾಕೃತ್ ಕಲಿಯೇಶ್ವರ ಜೀವ ವಿವೇಕವಿದಂ ಭವ ಶಂಕರ ದೇಶಿಕ ಮೇ ಶರಣಂ. ಭವ ಏವ ಭವಾನಿತಿ ಮೇ ನಿತರಾಂ ಸಮಜಾಯತ ಚೇತಸಿ ಕೌತುಕಿತಾ ಮಮ ವಾರಯ ಮೋಹ ಮಹಾಜಲಧಿ ಭವ ಶಂಕರ.